ಕುಳಗೇರಿ ಕ್ರಾಸ್ ಖಾನಾಪುರ ಎಸ್ಕೆ ಗ್ರಾಮದ ಮುದುಕವ್ವ ಸಂಜೀವಪ್ಪ ಪೂಜಾರ ಅವರಿಗೆ ವಾಸಿಸಲು ಯೋಗ್ಯವಾದ ಮನೆ ಇಲ್ಲದ ಕಾರಣ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಟ್ರಸ್ಟ್ ವತಿಯಿಂದ ವಾತ್ಸಲ್ಯ ಯೋಜನೆ ಅಡಿಯಲ್ಲಿ ಮಂಜೂರಾದ ಮನೆ ನಿರ್ಮಾಣಕ್ಕೆ ಭೂಮಿ ಪೂಜೆ ನೆರವೇರಿಸಲಾಯಿತು. ಹಲವು ವರ್ಷಗಳಿಂದ ಸ್ವಂತ ಸೂರಿಲ್ಲದೆ ಕಂಗಾಲಾಗಿದ್ದ ಮುದುಕವ್ವನ ಮೊಗದಲ್ಲಿ ಇದು ಖುಷಿ ತಂದಿದೆ. ಅವರಿವರ ಮನೆಯಲ್ಲಿ ವಾಸವಿದ್ದು ಜೀವನ ಸಾಗಿಸುತ್ತಿದ್ದ ವೃದ್ಧೆಯ ಕನಸು ಇಂದು ನನಸಾಗಿದೆ. ಮನೆ ನಿರ್ಮಾಣಕ್ಕೆ ಭೂಮಿ ಪೂಜೆ ನೆರವೇರಿಸಲು ಬಂದಿದ್ದ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಸಂಸ್ಥೆಯವರಿಗೆ ಧನ್ಯವಾದ ಹೇಳುತ್ತಾ ಖುಷಿಯಲ್ಲೂ ಕಣ್ಣೀರು ಹಾಕಿದ್ದಾರೆ.
ಕ್ಷೇತ್ರ ಮಂಜುನಾಥ ಸ್ವಾಮಿಯನ್ನ ಭಕ್ತಿಪೂರ್ವಕವಾಗಿ ಸ್ಮರಿಸಿಕೊಳ್ಳುತ್ತಾ, ಸ್ಥಳ ಸಾನ್ನಿಧ್ಯ ದೇವರಿಗೆ ವಂದಿಸಿಕೊಳ್ಳುತ್ತಾ, ಧರ್ಮಸ್ಥಳ ಧರ್ಮಾಧಿಕಾರಿ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಡೆಜಿಯವರನ್ನು ಮಾತೃಶ್ರೀ ಹೇಮಾವತಿ ಹೆಗ್ಡೆ ಅಮ್ಮನ ಶುಭಾಶಯವನ್ನು ಬೇಡಿಕೊಳ್ತಾ, ಇವತ್ತು ದಿವಸ ವಾತ್ಸಲ್ಯ ಮನೆ ಯೋಜನೆ ಕಾರ್ಯಕ್ರಮದಲ್ಲಿ ಇವತ್ತು ಮಧುಕವ ಪೂಜಾರಿ ಅವರಿಗೆ ಹೇಮಾವತಿ ಹೆಗ್ಡೆ ಅಮ್ಮನವರ ಒಂದು ಕನಸಿನ ಒಂದು ಕಾರ್ಯಕ್ರಮ, ವಾತ್ಸಲ್ಯ ಕಾರ್ಯಕ್ರಮ. ಈ ಕಾರ್ಯಕ್ರಮದ ಭೂಮಿ ಪೂಜೆಯನ್ನು ನೆರವೇರಿಸಿಕೊಟ್ಟಂಥವರು ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು, ಹಾಗೆ ನಮ್ಮ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಜನಜಾಗೃತಿ ವೇದಿಕೆಯ ಬಾಗಲಕೋಟೆ ಜಿಲ್ಲೆಯ ನಿಕಟಪೂರ್ವ ಜನಜಾಗೃತಿ ವೇದಿಕೆ ಅಧ್ಯಕ್ಷ ಅಂತ MG Kitri sir ಅವರಿದ್ದಾರೆ. ಹಾಗೆ ಊರಿನ ಎಲ್ಲ ಗ್ರಾಮಸ್ಥರಿದ್ದಾರೆ, ನಮ್ಮ ಈ ಭಾಗದ ಎಲ್ಲ ಸ್ವಸಹಾಯ ಸಂಘ ಸದಸ್ಯರಿದ್ದಾರೆ, ಸೇವಾ ಪ್ರತಿನಿಧಿಗಳು, ಹಾಗೆ ನಮ್ಮ ಜ್ಞಾನ ವಿಕಾಸ ಸಮಾಜ ರತ್ನ ಅವರಿದ್ದಾರೆ, ಈ ಭಾಗದ ಮೇಲ್ವಿಚಾರ ಪರಶುರಾಮ್ ಇದ್ದಾರೆ. ಎಲ್ಲನೂ ವಿಶೇಷವಾಗಿ ಗುರುತಿಸಿಕೊಳ್ಳುತ್ತಾ ಇವತ್ತು ದಿವಸ ಏನು ಡಾಕ್ಟರ್ ಡಿ ಹೇಮಾವತಿ ಹೆಗ್ಡೆ ಅಮ್ಮನವರ ಒಂದು ವಾತ್ಸಲ್ಯ ಕಾರ್ಯಕ್ರಮ ಇದೆಯಲ್ಲ, ಇವು ಕರ್ನಾಟಕ ರಾಜ್ಯದಂತ ಇವತ್ತು ಯಾರು ನಿರ್ಗತಿಕರಿದ್ದಾರೆ, ಒಂದು ಹೊತ್ತಿನ ಊಟಕ್ಕೆ ಯಾರಿಗೆ ಕಷ್ಟ ಇದೆ ಅಂಥವ್ರಿಗೆ ಏನು ಮನೆಗಳ ಇಲ್ಲ, ಮನೆಗಳ ದುರಸ್ತಿ ಇರ್ಬೋದು, ಹೊಸ ಮನೆ ರಚನೆ ಇರ್ಬೋದು, ಇಂಥವ್ರನ್ನು ಗುರುತಿಸಿ ಇವತ್ತು ಕರ್ನಾಟಕ ರಾಜ್ಯದಂತ ವಾತ್ಸಲ್ಯ ಯೋಜನೆಯಲ್ಲಿ, ಅಂದರೆ ವಾತ್ಸಲ್ಯ ಅಂದರೆ ಒಂದು ಪ್ರೀತಿ, ಆ ಯೋಜನೆ ಅಡಿಯಲ್ಲಿ ಇವತ್ತು ಕರ್ನಾಟಕ ರಾಜ್ಯದಂತ ಮನೆಗಳ ನಿರ್ಮಾಣ ಮಾಡಿ ಇವತ್ತು ಮನೆಗಳನ್ನು ಹಸ್ತಾಂತರ ಮಾಡೋದು ಕೆಲಸ ಆಗ್ತಾದೆ. ಅದರೊಟ್ಟಿಗೆ ಪ್ರತಿ ತಿಂಗಳ ನಮ್ಮ ಬಾದಾಮಿ ತಾಲೂಕಿನಲ್ಲಿ ಸುಮಾರು ಒಂದು 110 ಜನರನ್ನು ನಿರ್ಗತಿಕರನ್ನು ಹುಡುಕಿಕೊಂಡು ಅವರಿಗೆ ಪ್ರತಿ ತಿಂಗಳು ಅವರ ಜೀವನೋಪಾಯಕ್ಕಾಗಿ ಹಾಗೆ ಅವರ ಔಷಧಿ ಉಪಚಾರಗಳ ಉದ್ದೇಶಕ್ಕಾಗಿ ಪ್ರತಿ ತಿಂಗಳನ್ನು 1,000 ರೂಪಾಯಿಗೆ ಅವರಿಗೆ ಗೌರವಧನ ಕೊಡುವಂಥ ವ್ಯವಸ್ಥೆಯನ್ನು ಮಾಡ್ತಾ ಇದ್ವಿ. ಇದರಿಂದಾಗಿ ಅವ್ರಿಗೆ ಅಂದರೆ ಉಪಜೀವನಕ್ಕೆ ಹಾಗೆ ಅವ್ರ ಔಷಧಿ ಉಪಚಾರ ಕಾರ್ಯಗಳಿಗೆ ಅನುಕೂಲ ಆಗ್ತದೆ. ಒಂದು ಕಡೆಯಿಂದ ಸಾಮಾಜಿಕ ಅಭಿವೃದ್ಧಿ ಕೆಲಸಗಳನ್ನ ಪೂಜ್ಯ ವೀರೇಂದ್ರ ಹೆಗ್ಡೆ ನೇತೃತ್ವದಲ್ಲಿ ಮಾಡ್ತೇವೆ. ಒಂದು ಕಡೆ ಸ್ವಸಹಾಯ ಸಂಘಗಳನ್ನ ಮಾಡಿಕೊಂಡು ಅವರಿಗೆ ಆರ್ಥಿಕವಾದಂಥ ಸಾಲ ಸೌಲಭ್ಯಗಳನ್ನ ಬ್ಯಾಂಕಿನ ಮೂಲಕ ಕೊಡಿಸಿ ಅವರು ಸಮಾಜದ ಆರ್ಥಿಕವಾಗಿ ಅಭಿವೃದ್ಧಿಯನ್ನು ಹೊಂದುವಂಥ ವ್ಯವಸ್ಥೆಯನ್ನು ಪೂಜ್ಯರು ಮಾಡಿಕೊಟ್ಟಂತಾರೆ. ಹೀಗೆ ಹತ್ತು ಹಲವು ಕಾರ್ಯಕ್ರಮಗಳ ನಮ್ಮ ಕಿತ್ತಿ ಸರ್ ಹೇಳಿದ ಹಾಗೆ ಎಲ್ಲ ಕಾರ್ಯಕ್ರಮಗಳನ್ನ ಇವತ್ತು ಪೂಜ್ಯ ಧರ್ಮಾಧಿಕಾರಿ ನಡೆಸಿಕೊಡ್ತಾ ಇದ್ದಾರೆ. ಹಾಗೆ ಇದರ ಕಾರ್ಯಕ್ರಮ ಯಶಸ್ವಿ ಆಗಲಿ. ಹಾಗೆ ಮುದುಕ ಪೂಜಾರಿ ಅವರಿಗೆ ಒಂದು 15 ದಿವಸದೊಳಗೆ ಹೊಸ ಮನೆ ನಿರ್ಮಾಣ ಮಾಡಿ ಅವ್ರು ಕೊಡುವಂಥ ಕೆಲಸನ ಮಾಡ್ತಾ ಇದ್ವಿ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ.
ಮುದುಕೋ ಪೂಜಾರಿ ಅಪ್ಪ, ನಿಮ್ದು ಆಶೀರ್ಲಿಂದ ನಾ ಈ ಊರೊಳಗೆ ನೆರಳಾಗೀನಿ. ನಾ ಅಪ್ಪ ಅವ್ವ ನಾನು ಭಾಳ ಪುಣ್ಯ ಕೆಲಸ ಮಾಡಾಕತ್ಯಾರಿ ತಂದೆ ತಾಯಿ ನಡ್ದಪ್ಪ.
ನಿಮ್ಮ ಮನ್ಯಾಗ ಎಷ್ಟು ಜನ ಇದ್ದೀರಿ ಅಜ್ಜಿ?
ನನಗೆ ಒಂದು ಮಗಳು ಐತ್ರಿ, ಹೋಗೈತ್ರಿ, ಗಂಡ ಮನೆ ಕೊಟ್ಬಿಟ್ಟಿನಿ ಅತ್ತ. ನಾವು ಒಬ್ಬಾಕಿದ್ದೀನಿ ನಡ್ದಪ್ಪ, ಯಾರೂ ಇಲ್ರಿ ತಂದೆ, ನಾನು ಒಂದು ಇದ್ದೀನಿ ಹಿಂಗಾಗಿ.
ಈಗ ಯಾರೂ ಇಲ್ಲ. ಈಗ ಮನಿ ಹ್ಮ್
ತ್ರಾಸ್ನ್ಯಾಗ ಭಾಳ ಬದುಕ್ತಿದ್ದೀನಿ ರೀ ಯಪ್ಪ ಯಪ್ಪ. 30 ರೂಪಾಯಿದಾಗ ಎಲ್ಲ ಕೆಲಸ ಮಾಡಿ ಈಗ ಬಂದಾರ ನನಗೊಂದು ಗುಳಿಗೆ, ಇವ್ರು ರೊಕ್ಕ ಕೊಡ್ತಾರೆ, ಊಟ ಕೊಡ್ತಾರೆ.
ಹ್ಮ್
ಇವ್ರು ಹೆಣ್ಣು ಮನೆಯಾರ ಮಕ್ಕಳು ಎತ್ತ್ಯಾರ ಅನ್ನೋ ಥರ ಮಾತಾಡ್ಬೇಕು ತಂದೆ.
ಹ್ಮ್
ಇಟ್ಟು ಕಾಯ್ಕೊಂಡಿದ್ದೀನಿ ನಮ್ಮವ್ವನ ಅಲ್ಲಿ ಎಲ್ಲಿ ಬೀಳ್ತೀನಿ ಎಲ್ಲಿ ಹೇಳ್ತೀನಿ ಅಂದು ನನಗೆ ಸಹಾಯ ಆಗ್ಯಾರ. ತಿಂಗ್ಳಿಗೆ 1000 ರೂಪಾಯಿ ಊಟ ಕೊಡ್ತಾಳೆ.
ಹ್ಮ್
ಹಡ್ದಪ್ಪ ನನ್ನ ಈ ಊರೊಳಗೆ ಒಂದು ಎರಡು ಮನೆಯವ್ರ ಜೋಗಮ್ಮ ಅಂತ ಅದಾಳ್ರಿ. ಆಕಿ 15 ದಿನ ಆತು ಆಕಿ ತನ್ನ ಹೊಟ್ಟೆ ಇಟ್ಕೊಂಡಾಳ.
ಹ್ಮ್.
ಆಕಿ ಜೋಗಮ್ಮ ಬಾಂಡೆ ವ್ಯಾಪಾರ ಮಾಡ್ತಾರೆ.
ಈಗ ಮನೆ ಇಲ್ಲಲ್ಲ, ಎಲ್ಲಿರ್ತಿದ್ನಿ?
ನಾವು ಅದ ರೀ ಮಂದಿ ಮನ್ಯಾಗ ಇರ್ತೇನೆ ರೀ,
ಆ ಜೋಗಮ್ಮನ ಮನ್ಯಾಗ ಇರ್ತದೆ.
ಜೋಗಮ್ಮ.
ತ್ರಾಸ್ನಾಗ ಅಷ್ಟಿನ ಒಸ್ತಿರ್ತಿದ್ದೆ.
ಇವತ್ತಿನ ದಿವಸ ಪೂಜ್ಯರು ಡಾಕ್ಟರ್ ವೀರೇಂದ್ರ ಹೆಗ್ಡೆಜಿಯವರು ಏನು ಒಂದು ಸೈಡು ಸರ್ಕಾರ ಕಾರ್ಯಕ್ರಮ ಮಾಡ್ತಾ ಇದೆ, ಅದೇ ರೀತಿ ಒಂದು ಸೈಡು ಪೂಜ್ಯರಿಂದ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮೀಣ ಅಭಿವೃದ್ಧಿ ಸಂಸ್ಥೆಯಿಂದ ಕೆಲಸಗಳು ಆಗ್ತಾಯಿವೆ. ಹೀಗೆ ಪಾಪ ಮುದುಕಮ್ಮ ಪೂಜಾರು ಇಲ್ಲೇ ಆಶ್ರಯ ಮನೆಯವು ಪಂಚಾಯತಿ ಇರ್ಬೋದು, ನಮ್ಮ ಶಾಸಕ ಯಾರು ಕಣ್ಣಿಗೆ ಬಿದ್ದಿದ್ರೋ ಇಲ್ಲೋ ಗೊತ್ತಿಲ್ಲ, ಅಂಥ ನಿರ್ಗತಿಕರನ್ನ ಹುಡುಕಿ ತಗುವಂಥ ಕೆಲಸ ನಮ್ಮ ಯೋಜನಾಧಿಕಾರಿ ಇವತ್ತು ಜಿಲ್ಲಾ ನಿರ್ದೇಶಕರು ಇರ್ಬೋದು, ತಾಲೂಕು ಯೋಜನಾಧಿಕಾರಿಗಳಿರ್ಬೋದು, ಅವ್ರು ಮಾಡಿ ಅವರಿಗೆ ಗುಡಿಸಲ ಮನೆ ರೈತ ಏನಿರ್ತಾರ ಅವರಿಗೆ ಒಂದು ವಾತ್ಸಲ್ಯ ಎಂಬ ಯೋಜನೆಯಡಿಯಲ್ಲಿ ಮನೆ ಕಟ್ಟಿಕೊಡುವ ಕೆಲಸವನ್ನು ಆ ಪೂಜ್ಯರ ಮಂಜುನಾಥನ ಆಶೀರ್ವಾದದಿಂದ ಇವತ್ತು ಖಾನಾಪುರ ಎಸ್ಟೇ ಗ್ರಾಮದಲ್ಲಿ ಮಾಡಿದ್ದಾರೆ. ಇದೇ ರೀತಿ ಸಾಕಷ್ಟು ಕೆಲಸಗಳನ್ನು ಶ್ರೀ ಕ್ಷೇತ್ರ ಗ್ರಾಮೀಣಾಭಿವೃದ್ಧಿ ಸಂಸ್ಥೆಯಿಂದ ನಿರ್ಗತಿಕರಿಗೆ ಮಾಶಾಸನ ಕೊಡೋದಿರ್ಬೋದು, ಸಂಸ್ಥೆಯ ಎಲ್ಲ ಸದಸ್ಯರ ಮಕ್ಕಳಿಗೆ ಇವತ್ತು ಕಲಿತಾ ಇದ್ದರೆ ಅವರಿಗೆ ಸ್ಕಾಲರ್ಶಿಪ್ ಕೂಡ ಇರ್ಬೋದು, ಸಾಕಷ್ಟು ಕೆಲಸಗಳು. ಇವತ್ತು ಕೆರೆಯನ್ನು ನಮ್ಮ ಇನಾಮಹುಲಿಕೆರೆ ಗ್ರಾಮದ ಕೆರೆ 4 ದಿವಸದಿಂದ ಬಂದು ನೋಡ್ಕೊಂಡು ಹೋದ್ರು. ಅಲ್ಲಿ 9 ಲಕ್ಷ ರೂಪಾಯಿದ ಖರ್ಚನ್ನು ಮಾಡಿ ಕೆರೆ ಕೆಲಸವನ್ನು ಮಾಡಿದ್ದಾರೆ. ಅನ್ವಾಲದಲ್ಲಿ ನಮ್ಮ ಬದಾಮಿ ತಾಲೂಕಿನಲ್ಲಿ ಮುಷ್ಟಿಗೇರಿ ಕೆರೆ, ಮಮ್ಮಟಗೇರಿ ಕೆರೆ ಏನು ಸರ್ಕಾರ ಮಾಡ್ತಾ ಇದೆ. ಸರ್ಕಾರ ಇವತ್ತು ಒಂದು ಕೋಟಿ ಒಳಗೆ ಮಾಡುವಂಥ ಕೆಲಸವನ್ನು 15-20 ಲಕ್ಷದಲ್ಲಿ ನಮ್ಮ ಸಂಸ್ಥೆಯಿಂದ ಎಲ್ಲ ಏನಲ್ಲಿ ಕೆಲಸ ಮಾಡ್ತಾರೋ ಅವರ ನೆರವಿನಿಂದ ಕೆಲಸಗಳ ಆಗ್ತಾ ಇದೆ. ನಾವು ನಮ್ಮ ಬದಾಮಿ ತಾಲೂಕಿನ ಈ ತಾಯಿ ಮುದುಕಮ್ಮ ಪೂಜಾರ್ ಇವರ ಪರವಾಗಿ ಪೂಜ್ಯರಿಗೆ ಮತ್ತು ನಮ್ಮ ಯೋಜನಾ ಅಧಿಕಾರಿಗಳಿಗೆ ಏನು ಗ್ರಾಮೀಣ ಅಭಿವೃದ್ಧಿ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಇಂಥ ಬಡವರನ್ನ ಹುಡುಕಿ ಹುಡುಕೆ ಈ ಜಾಲಾಳದಲ್ಲಿ ಒಂದು ರೆಡಿ ಮಾಡಿದ್ದಾರೆ.
ಮುಕ್ಕವ್ವ ಪೂಜೆ.
ಲಾಸ್ಟ್ ವರ್ಷ ಹಲ್ಕುರ್ಕಿಯಲ್ಲಿ ಒಂದು ನಾವು ಮನೆ ಕಟ್ಟಿಸಿಕೊಟ್ವಿ.